Our hearts beat to the city streets. We began to feel the fire.
ಹಂಗ ತಿನ್ನೋದು ಪಪ್ಪ, ಹಂಗ ತಿನ್ನೋದು.
We rise like tall buildings as the chemicals, they take us higher.
ಏನ ತಿಂತಾ ಇರೋದು?
The night's young and it's just begun. Our hearts beat to the city streets.
ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ.
We began to feel the fire. We rise like tall buildings as the chemicals, they take us higher.
ಯಾಕೋ ಯಾಕಪ್ಪ?
The night's young.
Hi friends, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು 2 ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಮಾರ್ನಿಂಗ್ ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಾನೆ ಹೇಳ್ಬೋದು, ಬದನೆಕಾಯಿ ಎಣ್ಗಾಯಿ ಪಲ್ಯನ ಮಾಡ್ತಾಯಿದ್ದೆ. ನೋಡ್ಬೋದು, ಮಸಾಲಾನೂ ಕೂಡ ರೆಡಿ ಮಾಡ್ಕೊ ಇಟ್ಕೊಂಡಿದ್ದೀನಿ. ಬದನೆಕಾಯಿನೂ ಕೂಡ ಹೆರ್ಚಿಟ್ಕೊಂಡಿದ್ದೀನಿ. ಬದನೆಕಾಯಿನ ಈ ಥರ 4 ಭಾಗ ಮಾಡ್ಕೊಂಡ್ಬಿಟ್ಟು ಮಧ್ಯದಲ್ಲಿ 4 ಭಾಗನ ಸೀಳ್ಬಿಟ್ಟು ನೀರಲ್ಲಿ ನೆನೆ ಇಟ್ಟಿದ್ದೀನಿ. ಯಾಕಂದರೆ ಕಪ್ಪಗಿರೋದೆಲ್ಲ ಹೋಗ್ಬಿಡುತ್ತೆ ನೀರಲ್ಲಿ ನೆನೆ ಇಟ್ಟರೆ, ಮತ್ತು ಕಪ್ಪಗೂ ಕೂಡ ಆಗೋದಿಲ್ಲ. ಆಮೇಲೆ ಹೆರ್ಚಿಟ್ಟ ಮೇಲೆ ಕಪ್ಪಗಾಗ್ಬಿಡುತ್ತಲ್ವ ಬದನೆಕಾಯಿ, ಆ ಥರ ಏನೂ ಆಗೋದಿಲ್ಲ. ಮಸಾಲೆಗೆ ನೋಡಿ ಏನೇನು ರುಬ್ಕೊಂಡಿದ್ದೀರಂದರೆ ಕಡಲೆ ಬೀಜನ ಹುರಿದ್ಬಿಟ್ಟು, ಮತ್ತು ಒಂದಿಷ್ಟು ಕೊಬ್ಬರಿ, ಜೀರಿಗೆ, ಮತ್ತು ಖಾರ, ಉಪ್ಪು, ಸ್ವಲ್ಪ ಅಂದರೆ ಸ್ವಲ್ಪ ಬೆಲ್ಲ, ಮತ್ತು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿನ ಸೇರಿಸ್ಬಿಟ್ಟು ರುಬ್ಕೊಂಡಿದ್ದೀನಿ. ಮಸಾಲಾನು ಕೂಡ ಒಂದು ಟೊಮೆಟೊನು ಕೂಡ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಿ.
ಅಮ್ಮ ಹಂಗ ತಿನ್ನೋದು ಪಪ್ಪ, ಹಂಗ ತಿನ್ನೋದು. ಏನ ತಿಂತಾ ಇರೋದು? ಎಮ್ಮಿ ಎಮ್ಮಿ ಐತಿ. ಸಾಕು ಸಾಕು ಸಾಕಮ್ಮ, ಸಾಕು ಸಾಕು. ಬಲ್ಲ ಬೇಕಾ? ಹ್ಞೂ ಕೊಡ್ತೀನಿ. ಬಾಯ್ ತೊಳಿತೀನಿ. ಬಾಯ್ಲಿ ಬಾಯ್ ನೋಡಿ ಹೆಂಗೆ ಮಾಡ್ಕೊಂಡು.
ಇವಾಗ ನೋಡಿ ಒಗ್ಗರಣೆಗೆ ಕೂಡ ಮಾಡ್ಕೊಂಡಿದ್ದಾಯ್ತು. ಒಗ್ಗರಣೆಗೆ ಏನಿಲ್ಲ, ಸ್ವಲ್ಪ ಎಣ್ಣೆನ ಹಾಕೊಂಡ್ಬಿಟ್ಟು ಜೀರಿಗೆ, ಸಾಸಿವೆ, ಕರಿಬೇವನ್ನ ಹಾಕೊಂಡ್ಬಿಟ್ಟು ಈ ಎಣ್ಗಾಯಿ ಪಲ್ಯ ಏನಂತಾರೆ ಬದನೆಕಾಯಿನ ನಾವು ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲಾನ ಸೇರಿಸ್ಕೊಂಡ್ಬಿಟ್ಟು ಒಂದು ಅಂದರೆ ಬದನೆಕಾಯಿ ಚೆನ್ನಾಗಿ ಬೇಯೋವರೆಗೂ ಕುದಿಸ್ಕೊಂಡ್ಬಿಟ್ರೆ ಎಣ್ಗಾಯಿ ಪಲ್ಯ ರೆಡಿ ಆಗುತ್ತೆ. ಸಿಂಪಲ್ಲಾಗಿ ಇಷ್ಟೇ ಮಾಡ್ಕೊಳ್ಳೋದು. ನಾನು 3-4 ಥರ ಮಾಡ್ತೀನಿ, ಅಂದರೆ ಇದು ಒಂಥರ ಮಾಡೋದು ನಾನು. ಇದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಖಾರನ ಜಾಸ್ತಿ ಹಾಕ್ಬಿಟ್ಟೆ ಮಾಡ್ಕೊಂಡಿದ್ದೆ, ಸ್ವಲ್ಪ ಖಾರ ಖಾರ ಇರಲಿ ಅಂತ. ಈ ವೆದರ್ಗೂ ಕೂಡ ಮಳೆನೂ ಕೂಡ ಆಗ್ತಾಯಿತ್ತು. ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂದರೆ ತುಂಬ ಜೋರಾಗಿ ಕೂಡ ಮಳೆ ಬಂದಿದೆ. ನಿನ್ನೆನೂ ಬಂದಿತ್ತು, ಇವತ್ತೂ ಕೂಡ ಬಂದಿದೆ ಮಳೆ.
ನೋಡ್ಬೋದು, ಈ ಥರ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತ ಹೇಳ್ಬಹುದು ಎಣ್ಣೆಗಾಯಿ ಪಲ್ಯ, ಬದನೆಕಾಯಿ ಎಣ್ಣೆಗಾಯಿ ಮತ್ತು ಜೋಳದ ರೊಟ್ಟಿ ನಮ್ಮ ಕಡೆ ಅಂತೂ ಸ್ಪೆಷಲ್ ಆಗಿ ಗೊತ್ತೇ ಇರುತ್ತೆ ಎಲ್ಲರಿಗೂ ಕೂಡ. ರೆಡಿ ಆಗಿಬಿಡುತ್ತೆ, ಒಂದು 30 ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ಎಲ್ಲನೂ ಮಸಾಲ ಗಿಸಾಲ ಎಲ್ಲ ರುಬ್ಕೊಂಡು ಇಟ್ಕೊಂಡ್ಬಿಟ್ರೆ ಬೇಗನೆ ಮಾಡ್ಕೋಬಹುದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಚಪಾತಿ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು, ಪೂರಿ ಜೊತೆನೂ ಚೆನ್ನಾಗಿ ಅನಿಸುತ್ತೆ ಟೇಸ್ಟ್. ನೋಡ್ಬೋದು, ಇಷ್ಟು ಇಷ್ಟು ಕುದ್ಬಿಟ್ರೆ ಸಾಕಾಗುತ್ತೆ. ನನ್ನ ಹಸ್ಬೆಂಡ್ ರಾಗಿನೂ ಕೂಡ ತೊಗೊಂಡು ಬಂದಿದ್ದರು. ರಾಗಿ ಹಸನ್ ಮಾಡ್ತಾ ಇದ್ದೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿದ್ರಾಯ್ತು ಅಂತ, ತೋರಿಸಿದ್ರಾಯ್ತು ಅಂತ. ಅಂದರೆ ಉತ್ತರ ಕರ್ನಾಟಕ ಮಂದಿಗೆಲ್ಲ ರಾಗಿ ಯಾವ ರೀತಿಯಾಗಿರುತ್ತೆ ಅಂತ ಗೊತ್ತಿರೋದಿಲ್ಲ. ನೋಡಬಹುದು ನೀವು, ಇದೇ ರೀತಿಯಾಗಿರುತ್ತೆ. ಉತ್ತರ ಕರ್ನಾಟಕ ಸೈಡ್ ನಾವು ಗೋಧಿ, ಜೋಳ, ಸಜ್ಜಿ ಈ ಥರನೇ ಊಟ ಮಾಡೋದು. ಅದಕ್ಕೋಸ್ಕರ ರಾಗಿ ಅಷ್ಟೊಂದು ಯೂಸ್ ಮಾಡೋದಿಲ್ಲ. ರಾಗಿ ಮುದ್ದೆನೂ ಇಷ್ಟಪಡೋದಿಲ್ಲ ಆ ಕಡೆ ಜನ. ರೊಟ್ಟಿ ಊಟ ಮಾಡ್ತಾರೆ, ಬಿಳಿಜೋಳದ ರೊಟ್ಟಿ ಆಗಿರ್ಬೋದು, ಸಜ್ಜಿ ರೊಟ್ಟಿ ಆಗಿರ್ಬೋದು. ನೋಡಬಹುದು, ಇದೇ ರೀತಿಯಾಗೇ ಇರುತ್ತೆ. ರಾಗಿ ತುಂಬ ಹೆಲ್ತಿಗೂ ಒಳ್ಳೆಯದು ಅಂತಲೂ ಹೇಳ್ಬಹುದು. ರಾಗಿ ಮುದ್ದೆ ಮಾಡ್ಲಿಕ್ಕಂತಾನೆ ತೊಗೊಂಡು ಬಂದಿರೋದು ಇದನ್ನು. ಮತ್ತು ಸ್ವಲ್ಪ ಗಂಜಿನೂ ಕೂಡ ಮಾಡಿದ್ರಾಯ್ತು ನನ್ನ ಮಗನಿಗೆ ನನ್ನ ಮಗಳಿಗೆ ಅಂತಲೂ ಕೂಡ ತೊಗೊಂಡು ಬಂದಿದ್ದಾರೆ. ಇಷ್ಟನ್ನೇ ಬೀಸ್ಕೊಂಬರ್ತೀವಿ, ಆದಾಗೆಲ್ಲ ಆದಾಗೆಲ್ಲ ಬೀಸ್ಕೊಂಬರ್ತಾರೆ ನನ್ನ ಹಸ್ಬೆಂಡು. ಇವಾಗ ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ದಾಯಿತು. ಒಂದು 2ರಿಂದ 3 ಸೇರು ಇರ್ಬೋದು ಇದು. ಅಂದರೆ ಒಂದು ಸೊಲ್ಗಿ ಮೇಲೆ ಇನ್ನೊಂದು ಸೇರು, ಅಂದರೆ 3 ಸೇರು ಇರ್ಬೋದು ಇದು. ನನ್ನ ಹಸ್ಬೆಂಡ್ ಮ್ಯಾಂಗೋನು ಕೂಡ ತೊಗೊಂಡು ಬಂದಿದ್ದರು. ಮಾವಿನ ಹಣ್ಣು ಚೆನ್ನಾಗಿತ್ತು ಟೇಸ್ಟ್ ಅಂತ ತಿನ್ನಬೇಕು ಅಂತ ಕಟ್ ಮಾಡ್ತಾ ಇದ್ದೆ. ನನ್ನ ಮಗಳು ಕೂಡ ಮಲ್ಕೊಂಡಿದ್ಲು. ನನ್ನ ಮಗಳಿಗೂ ಕೂಡ ಮ್ಯಾಂಗೋ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬೋದು. ಅದರಲ್ಲಿ ಈ ಥರ ಗೋವಾ ಮ್ಯಾಂಗೋ ಇರುತ್ತಲ್ವ, ಅದು ತುಂಬ ಟೇಸ್ಟಿ ಆಗಿರುತ್ತೆ. ಅದು ಅಂತೂ ತುಂಬ ಇಷ್ಟಪಡ್ತಾಳೆ ಅವಳು. ಈ ಥರ ಉಪ್ಪು ಖಾರ ಹಾಕಿ ಕೊಟ್ಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಮಲಗಿದ್ಲು ಅವಳು. ಮಲಗಿದ್ಲಲ್ವ, ನಾನೇ ತಿಂದ್ರಾಯ್ತು ಅಂತ ತಿಂತಾಯಿದ್ದೆ. ಅವಳು ಎದ್ಮೇಲೆ ಅವ್ರಿಗೆ ಕೊಟ್ಟರಾಯ್ತು ಅಂತ. ನನ್ನ ಮಗನೂ ಮಲ್ಕೊಂಡಿದ್ದ. ನನ್ನ ಮಗಳು ಕೂಡ ಸ್ಕೂಲ್ಗೆ ಹೋಗಿ ಬಂದು ಸುಸ್ತಾಗಿದ್ಲು. ಊಟ ಮಾಡಿಬಿಟ್ಟು ಸ್ವಲ್ಪ ಹೋಮ್ವರ್ಕ್ನ ಮಾಡಿಬಿಟ್ಟು ಮಲ್ಕೊಂಡಿದ್ಲು. ಅಂದರೆ ತಾಯಿದಿರಿಗೆ ಮಕ್ಕಳು ಮಲಗಿದಾಗನೇ ಫ್ರೀ ಟೈಮ್ ಅಂತ ಹೇಳ್ಬೋದು. ಗೊತ್ತಿರುತ್ತೆ ಮಕ್ಕಳಿದ್ದವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅವ್ರು ಮಲ್ಕೊಂಡಾಗನೇ ಸ್ವಲ್ಪ ಫ್ರೀ ಆಗಿರ್ತಾರೆ, ಇರ್ತೀವಿ ನಾವು. ಅವ್ರು ಎದ್ದಾಗ ಅವ್ರ ಕೆಲಸನೇ ಅಂದರೆ ಅವ್ರಿಗೆ ಊಟ ಮಾಡಿಸೋದಾಗಿರ್ಬೋದು, ಅವ್ರಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಅವ್ರು ನೋಡ್ಕೊಳ್ಳೋದಾಗಿರ್ಬೋದು, ಅವ್ರನ್ನ ಆಟ ಆಡಿಸೋದು ಎಲ್ಲ ಅದರಲ್ಲಿ ಬ್ಯುಸಿ ಇದ್ಬಿಡ್ತೀವಿ. ಅವ್ರು ಮಲಗಿದಾಗನೇ ಸ್ವಲ್ಪ ಟೈಮ್ ಸಿಗುತ್ತೆ, ಅದನ್ನು ನಮಗೋಸ್ಕರ ನಾವು ಬಳಸ್ಕೋಬೇಕು. ಅದಕ್ಕೋಸ್ಕರ ನಾನು ಮಕ್ಕಳು ಮಲಗಿದಾಗ ನಾನು ನನಗೋಸ್ಕರನೇ ನಾನು ಟೈಮ್ನ ಎತ್ತಿಟ್ಟಿರ್ತೀನಿ. ನೋಡಬಹುದು, ನನ್ನ ಮಗಳು ಮಲ್ಕೊಂಡಿದ್ಲು, ನನ್ನ ಮಗನೂ ಇಲ್ಲಿ ಒಳಗಡೆ ಮಲ್ಕೊಂಡಿದ್ದಾನೆ. ಇನ್ನೂ ಆದರೂ ಇವನ್ನ ಜೋಳಿಗೆಯಲ್ಲೇ ಮನಗಿಸ್ತೀನಿ. ಯಾಕಂದರೆ ನೈಟ್ ನನ್ನ ಪಕ್ಕನೇ ಮಲ್ಕೋತಾನೆ ಅವನು. ಕೆಳಗಡೆ ಮಲ್ಕೋತಾನೆ. ಕೆಳಗಡೆ ಮಲ್ಕೊಂಡ್ಬಿಟ್ರೆ ಅವನಿಗೆ ಸರಿಯಾಗಿ ನಿದ್ದೆ ಆಗೋದಿಲ್ಲ. 2 ಅವರ್ 3 ಅವರ್ ಮಲ್ಕೊಂಡ್ಬಿಡ್ತಾನೆ ಅವ್ನು ಒಂದು ಸಲ ಮಲ್ಕೊಂಡ್ಬಿಟ್ರೆ. ಆದರೆ ಕೆಳಗಡೆ ಮನಸ್ಸಿದಾಗ ಯಾವ ರೀತಿ ಅಂದರೆ 1 ಅವರ್ ಮಲಗಿದ್ರೆ ಮಲ್ಗೋದೇ ಹೆಚ್ಚು ಅಂತ ಹೇಳ್ಬೋದು ಅವನು. ಅದಕ್ಕೋಸ್ಕರ ನಾನು ಜೋಲಿಯಲ್ಲೇ ಹಾಕ್ಬಿಟ್ಟಿರ್ತೀನಿ ಅವನ್ನ. ಇವಾಗ ನಾವು ಮ್ಯಾಂಗೋ ತಿನ್ನೋಣ ಬನ್ನಿ, ಎಂಜಾಯ್ ಮಾಡ್ತಾ. ಅಂದರೆ ಒಬ್ಬರೇ ಇರ್ತೀವಲ್ವ, ಸ್ವಲ್ಪ ಫೋನ್ನ ಯೂಸ್ ಮಾಡುತ್ತಾ ಈ ಥರ ಏನಾರು ತಿಂತಾ ಕುಂತ್ರೆ ಚೆನ್ನಾಗಿ ಅನಿಸುತ್ತೆ. ಇವಾಗ ಈವ್ನಿಂಗ್ ಕೂಡ ಆಗಿತ್ತು.
ಇವಾಗ ಎದ್ದ.
ಈಗೆದ್ದ? ನಿದ್ದೆ ಆಯಿತಾ ಫುಲ್ಲು?
ಅಲ್ಲ, ನೀ ಯಾವಾಗ ನೀನು ಬಟ್ಟೆ ತಗೊಂಡು ಬಂದಾದ್ಮೇಲೆ ಯೋಚನೆ ಆಗತ್ತೆ ಅಂತ.
ಎದ್ದ? ಸ್ಕೂಲ್ಗೆ ಹೋಗಿದ್ದೆಲ್ಲ, ಏನೇನು ಮಾಡಿದೆ ಅಲ್ಲಿ?
ಆಟ ಆಡಿದ್ದೆ.
ಮತ್ತೆ?
ಓದಿದೆ.
ಓದಿದ? ಏನು ಓದಿದೆ?
ಡಾಗ್ ಕ್ಯಾಟು.
ಡಾಗು ಕ್ಯಾಟ್ ಓದಿದಾ? ನೀನು ಯಾವ ಕ್ಲಾಸ್ ಇವಾಗ?
UKG.
UKGನಾ? ಮತ್ತು ನಿನ್ನ ಫ್ರೆಂಡ್ಸ್ ಯಾರ್ಯಾರು? ನಿನ್ನ ಫ್ರೆಂಡ್ಸ್ ನೇಮ್ ಹೇಳು ಒಂದೆರಡು. ಹ್ಞೂ, ಗೊತ್ತಿಲ್ಲ ನಿನ್ನ ಫ್ರೆಂಡ್ಸ್ ನೇಮಾ? ಫ್ರೆಂಡ್ಸ್ ಇಲ್ಲ ನಿನ್ನ ಸ್ಕೂಲಲ್ಲಿ? ಇದ್ದಾರಲ್ವಾ? ಸುಳ್ಳು ಹೇಳ್ತೀಯ ನೀನು. ಇದ್ದಾರೆ ತಾನೇ? ಹೇಳು, ನಿನ್ನ ಫ್ರೆಂಡ್ಸ್ ನೇಮ್ ಹೇಳು.
ನಂಗೆ ಗೊತ್ತು, ಗೆಲ್ಲಲ್ಲ ನಿಮಗೆ.
ಹೇಳು, ಏನಾಗುತ್ತೆ ಹೇಳು. ನಿನ್ನ ಫ್ರೆಂಡ್ಸ್ ಯಾರ್ಯಾರು ಹೇಳು. ಎಷ್ಟು ಜನ ಇದ್ದಾರೆ ನಿನ್ನ ಫ್ರೆಂಡ್ಸು? ಹ್ಞೂ,
5 ಜನ.
5 ಜನ ಇದ್ದಾರಾ? ನೀ ಯಾರ್ಯಾರು ನೇಮ್ ಹೇಳು, ಹೆಸರು ಹೇಳು. ಹೇಳಬೇಕು, ಹೇಳು, ಹೆಸರು ಹೇಳು. ಯಾವುದು ಹೆಸರು? ಲಾಸ್ಯ,
ವರುಣು, ಹೇಮರಾಜನು.
ಹ್ಞೂ,
ಅಷ್ಟೆ.
ವರುಣ್ ಹೇಮರಾಜನ್ ಅಷ್ಟೇನಾ? ಮತ್ತು ಲಾಸ್ಯ, ಜಶ್ವಿಕ್, ಯಶ್ವಿಕಾ ಅವರಲ್ವಾ? ಅವರಲ್ಲ ಯಾಕೆ?
ಮತ್ತೆ ಆರ್ಯ ಜೊತೆ ಫ್ರೆಂಡ್ ಆಗ್ಯಾರಲ್ಲ.
ಹ್ಞೂ, ಆರ್ಯ ಜೊತೆ ಫ್ರೆಂಡ್ ಆದರೆ ನಿನ್ನ ಜೊತೆ ಆಗಬಾರ್ದಾ?
ಆಗಲ್ಲ ಅವರು.
ಆಗ್ತಾರೆ ಕಂದ, ನೀನು ಫ್ರೆಂಡ್ ಮಾಡ್ಕೋಬೇಕು.
ಫ್ರೆಂಡ್ ಮಾಡ್ಕೊಂಡ್ರೆ ಅವ್ರು ಆಗೋದಿಲ್ಲ, ಟೂ ಬಿಟ್ಟು ಹೋಗ್ಬಿಡ್ತಾರೆ ಸುಮ್ಮ.
ಹೋಗಲ್ಲಮ್ಮ ಹಂಗೆ, ನೀನು ಬಿಡಬಾರ್ದು, ಫ್ರೆಂಡ್ ಮಾಡ್ಕೋಬೇಕು.
ಫ್ರೆಂಡ್ ಮಾಡ್ಕೊಂತ ಬರಕತ್ತಿಲ್ಲ ಅವರು.
ಮಾಡ್ಕೋತಾರೆ ಅವರು. ಯಾಕೆ ನೆಗಡಿ ಬಂತಾ? ಹ್ಞೂ, ಏನಾಯಿತು ಮೂಗಲ್ಲಿ?
ನೆಗಡಿ.
ನೆಗಡಿ ಬಂತಾ? ಹಾಂ, ಹಾಲು ಕುಡಿತಿ? ಹ್ಞೂ.
ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂತ ಹೇಳ್ಬೋದು. ನಿನ್ನೆ ನೈಟ್ ತುಂಬ ಜೋರು ಮಳೆ ಇತ್ತು, ಅಲ್ಲಿಗೆ ಲಾಗ್ನ ನಾನು ಸ್ಟಾಪ್ ಮಾಡಿಬಿಟ್ಟೆ. ಇವಾಗ ಮಾರ್ನಿಂಗ್ ವಾಕಿಂಗ್ ಅಂತಲೂ ಹೋಗ್ತಾ ಇದ್ವಿ. ಇವಾಗ 6 o'clock ಆಗಿದೆ ಅಂತ ಹೇಳ್ಬೋದು, 6:10 ಆಗಿದೆ ಅಷ್ಟೇ. ಇವಾಗ ವಾಕಿಂಗ್ ಹೋಗ್ಬೇಕಂತ ರೆಡಿನೂ ಕೂಡ ಆಗಿದೆ. ಬೆಳಗ್ಗೆನೇ ಸ್ನಾನ ಮಾಡಿಕೊಂಡೆ. ಅಂದರೆ ವಾಕಿಂಗ್ ಅಂದರೆ ಸುಮ್ಮನೆ ಜಸ್ಟ್ ಅಷ್ಟೇ, ನಾನು ಅಡ್ಡಾಡ್ಬಿಟ್ಟು ಬಂದುಬಿಡ್ತೀನಿ. ಜಾಸ್ತಿಯಾಗಿ ಅಷ್ಟೊಂದು ಬೆವರು ಸುರಿಯೋವರೆಗೂ ಅಡ್ಡಾಡೋದಿಲ್ಲ, ಸುಮ್ಮನೆ ಟೈಮ್ ಪಾಸಿಗೆ ಅಂತ ಹೋಗೋದು ನಾನು ಅಷ್ಟೇ. ಮನೆ ಮಕ್ಕಳು ಹಿಡಿಯೋದೇ ನನಗೆ ದೊಡ್ಡ ವಾಕಿಂಗ್ ಆಗಿಬಿಟ್ಟಿರುತ್ತೆ. ನಾನು ವಾಕಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ. ವೇಟ್ನು ಕೂಡ ತುಂಬ ಲಾಸ್ ಆಗಿಬಿಟ್ಟಿದೆ ಇವಾಗಂದ್ರೂ. 50 kg ಆಗಿರ್ಬೋದು ನಾನು, ಮೊದಲೆಲ್ಲ 54 ಆ ಥರ ಇದ್ದೆ. ಮಕ್ಕಳನ್ನ ಹಿಡಿಯೋದು ನನ್ನ ಮಗನ ಕಾಟ ಜಾಸ್ತಿ ಆಗಿದೆ ಅಂತಲೂ ಹೇಳ್ಬೋದು ನನಗೆ. ಅವನದಿದ್ರೇ ಅರ್ಧ ವೇಟ್ನ ನಾನು ಕಳ್ಕೊಂಬಿಡ್ತೀನಿ. ಅಂದರೆ ನಾನು ಡೆಲಿವರಿ ಟೈಮ್ನಲ್ಲಿ 90 kgವರೆಗೂ ಹೋಗಿರ್ತಿದ್ದೆ ನಾನು. ನನ್ನ ನಾರ್ಮಲ್ ವೇಟ್ ಇರೋದು 52, 54 ಅಷ್ಟರಲ್ಲಿ ಇರುತ್ತೆ ನಂದು. ಆದರೆ ನಾನು ಡೆಲಿವರಿ ಟೈಮ್ನಲ್ಲಿ 90 kgವರೆಗೂ ಹೋಗಿಬಿಡ್ತೀನಿ. ಆಮೇಲೆ ವೇಟ್ ಲಾಸ್ ಆಗ್ತಾನೆ ಬರುತ್ತೆ ನಂದು. ವೇಟ್ ಲಾಸ್ ಅದೇನು ಪ್ರಾಬ್ಲಮ್ ಇಲ್ಲ ನಂದು. ವೇಟ್ ಲಾಸ್ ಆರಾಮ್. ನನ್ನ ಫುಡ್ಡಲ್ಲಿ ನಾನು ಡಯಟ್ ಮಾಡ್ತಾ, ಡಯಟ್ ಅದು ಏನು ಮಾಡೋದಿಲ್ಲ. ಅಂದರೆ ನಾರ್ಮಲ್ ಆಗಿ ನಮ್ಮ ಫುಡ್ಡೆಲ್ಲ ಜಾಸ್ತಿಯಾಗಿ ಅಂದರೆ ವೇಟ್ ಲಾಸ್ ಮಾಡುವಂಥ ಫುಡ್ಗಳೇ ತಿಂತೀವಿ ನಾವು. ಆ ಫುಡ್ನ ತಿನ್ನೋದ್ರಿಂದ ನನ್ನ ವೇಟ್ ಲಾಸ್ ಆಗಿಬಿಡುತ್ತೆ ಅಂತ ಹೇಳ್ಬೋದು. ವೇಟ್ ಲಾಸ್ ಮಾಡಲಿಕ್ಕೆ ನಾನು ಏನು ಪ್ರಯತ್ನನೇ ಪಡೋದಿಲ್ಲ.
ಓಡು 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 ಓಡಿ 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 ಓಡಿ. ಏನಿಲ್ಲ ನನಗನ್ಸ್ಬಿಡ್ತೀನಿ. ಏನಂದ ಏನು ಬಾ ಅಂತ ಕ್ಯೂಟಿ ಚಲ. ಹ್ಞೂ, ಆಟ ಆಡೋಣ ನಡಿ, ನಾವು ಹೋಗೋಣ ಇವಾಗ. ಓಡು, run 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 run, ಓಡು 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 ಓಡಿ ಓಡಿ ಓಡಿ. ಒಪ್ಪ ಕ್ಯಾಪ್ ನಾ ತೊಗೊಂಬರ್ತೀನಿ ನಡಿ, ನಾನು ತೊಗೊಂಡ್ಬರ್ತೀನಿ ನಡಿ. ಓಡು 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 ಪಾಪ, ನಿಂದು ಹೋಗು ಹೋಗು, ಬೇಗ ಬೇಗ ಹೋಗು, ಬೇಗ ಬೇಗ. ಅವ್ರು ಹೋದ್ರು, ಹೋಗು ಹೋಗು ಹೋಗು.
ಇವತ್ತು ಮಾರ್ನಿಂಗ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ, ನನ್ನ ಹಸ್ಬೆಂಡ್ ಜೊತೆ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇವತ್ತು ಬ್ರೇಕ್ಫಾಸ್ಟ್ನ ಹೊರಗಡೆನೇ ಮಾಡ್ಕೊಂಡ್ವಿ, ಮನೆಯಲ್ಲೇನು ಮಾಡೋಕ್ಕೆ ಹೋಗಲಿಲ್ಲ, ಟೈಮ್ನು ಕೂಡ ಆಗಿಬಿಟ್ಟಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಮಧುಗಿರಿಯಲ್ಲೇ ಇರುವಂತಹ ಒಂದು ಗಾರ್ಡನ್. ಅಂದರೆ ಮಧುಗಿರಿ ಬಿಟ್ಬಿಟ್ಟು ಸ್ವಲ್ಪ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗುತ್ತೆ ದೂರ, ಅಷ್ಟು ಕಿಲೋಮೀಟ್ರ್ ಆಚೆನೇ ಇದೆ ಇದು ಮಧುಗಿರಿಗೆ. ಅಂದರೆ ಬೆಂಗಳೂರು ಹೋಗ್ತೀವಲ್ವ, ದಾಬಸ್ಪೇಟೆ ಅದು ಹೋಗ್ತೀವಲ್ಲ, ಅದೇ ರೋಡಲ್ಲೇ ಇರೋದು ಇದು. ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ಬೋದು. ಮೇಂಟೈನು ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇದು 1 ವರ್ಷ 2 ವರ್ಷ ಆಗಿರ್ಬೋದು ಅಷ್ಟೇ ಸ್ಟಾರ್ಟ್ ಮಾಡಿಬಿಟ್ಟು, ಗಾರ್ಡನ್ ಮಾಡಿಬಿಟ್ಟು. ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾರೆ. ವಾಕಿಂಗ್ನು ಕೂಡ ಮಾಡ್ಬೋದು ನೀವು, ಟ್ರಕ್ಕಿಂಗ್ ಬೇಕಾದರೂ ಹೋಗ್ಬೋದು. ಆ ಥರ ಗುಡ್ಡನೂ ಕೂಡ ಇದೆ ಇಲ್ಲಿ, ಹೋಗ್ಬೋದು ಇಂಟ್ರೆಸ್ಟ್ ಇದ್ದವರು.
ಅಲ್ಲಾಡತ್ತಿ.
ತುಂಬ ಚೆನ್ನಾಗೂ ಕೂಡ ಅನಿಸುತ್ತೆ. ಮಕ್ಕಳನ್ನ ಕರ್ಕೊಂಬಂದ್ಬಿಟ್ರೆ ಒಳ್ಳೆ ಟೈಮ್ ಪಾಸ್ನೂ ಕೂಡ ಆಗುತ್ತೆ, ಒಳ್ಳೆ ಟೈಮ್ನು ಕೂಡ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ. ಈ ಥರ ದೊಡ್ಡೋರ್ಗೆ ಈ ಥರ ಸೆಕ್ಷನ್ ಮಾಡಿದ್ದಾರೆ. ಈ ಕಡೆ ಎಲ್ಲ ವಾಕಿಂಗ್ ಮಾಡೋದಕ್ಕೆ, ಅಂದರೆ ಜಿಮ್ ಐಟಮ್ಸ್ ಏನೇನು ಬೇಕೋ ಎಲ್ಲನೂ ಕೂಡ ಇಟ್ಟಿದ್ದಾರೆ. ನಾನೇನು ಮಾಡೋಕ್ಕೆ ಹೋಗೋದಿಲ್ಲ, ನಾನೇನು ಅದನ್ನು ಮಾಡೋದು ಇಲ್ಲ. ಈ ಕಡೆ ನನ್ನ ಮಕ್ಕಳು ಆಟ ಆಡ್ತಾಯಿದ್ರು, ಅವ್ರ ಕಡೆ ಹೋಗ್ತಾ ಇದ್ದೀನಿ ನಾನು. ಶೋ ಪ್ಲ್ಯಾಂಟ್ಗಳನ್ನು ಕೂಡ ತುಂಬ ಚೆನ್ನಾಗಿ ಹಚ್ಚಿದ್ದಾರೆ ಅಂತಲೂ ಹೇಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಹಚ್ಚಿದ್ದಾರೆ ಅಂತ. ಎಲ್ಲ ಪ್ಲ್ಯಾಂಟ್ಗಳನ್ನು ಚೆನ್ನಾಗಿ ಮೇಂಟೈನು ಕೂಡ ಮಾಡ್ತಾ ಇದ್ದಾರೆ, ಹಚ್ಚಿದಷ್ಟೇನೂ ಅಲ್ಲ. ಈ ಕಡೆ ಸೈಡು ಎಲ್ಲ ಸೈಡ್ನೂ ಕೂಡ ಹಚ್ಚಿದ್ದಾರೆ. ಎಲ್ಲೆಲ್ಲಿ ಜಾಗ ಇದೇನೋ ಅಲ್ಲೆಲ್ಲನೂ ಕೂಡ ಪ್ಲಾಂಟ್ಗಳನ್ನು ಹಚ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಕಡೆ ಎಲ್ಲ ಕಿಡ್ಸ್ ಸೆಕ್ಷನ್, ಅಂದರೆ ಮಕ್ಳಿಗೆ ಆಟ ಆಡೋಕ್ಕೆ ಈ ಕಡೆ ಮಾಡಿದ್ದಾರೆ ಎಲ್ಲನೂ. ಆ ಕಡೆ ದೊಡ್ಡೋರ್ಗೆ ಮಾಡಿದ್ದಾರೆ, ಈ ಕಡೆ ಚಿಕ್ಕ ಮಕ್ಕಳಿಗೆ ಮಾಡಿದ್ದಾರೆ. ಅಂದರೆ ಈ 10ರಿಂದ 12 ವರ್ಷ ಒಳಗಿರೋ, ಅಂದರೆ 10ರಿಂದ 12 ವರ್ಷ ಒಳಗಿರೋ ಮಕ್ಕಳಿಗೆ ಇದು ಆಟ ಆಡಲಿಕ್ಕೆ, ದೊಡ್ಡೋರಿಗಿಲ್ಲ.
ಹತ್.
ಮಾಮ ಎಲ್ಗುಂಕೋಬ.
ಹಾಂ ಕುಕ್ಕ. ನೀನು ಕುಕ್ಕು. ಎಲ್ಲೈತಿ ಕುಕ್ಕು? ಎಲ್ಲೈತಿ? ಎಲ್ಲಿ ಎಲ್ಲಿ ಹೇಳು? ಆ ನಿಂದ ಕುಕ್ಕು ಪೂ. ಏನಾಯ್ತು? ಕಬಡ್ಡಿ ಸಾಕು ಬಿಡು, ಹಿಡಿತಾನವನು. ಕಬಡ್ಡಿ.
ಈಗ ನೋಡು, ಎಲ್ಲಿ ಹೊಂಟಿಲ್ಲ? ಏ ಎಲ್ಲಿಗೆ?
ಯಾಕೋ ಯಾಕಪ್ಪ?
ಇದೇ ಬೀಳ್ತಲ್ಲ, ಬೀಳ್ತಲ್ಲ. ನಾನು ಹೇಳ್ದೆ ಇದೇ ಸರ್ಪ್ರೈಸ್ ಅಂತ.
ಮೇಲ್ಗಡೆ ಗುಡ್ಡದ ಮೇಲೂ ಕೂಡ ಹೋಗಬಹುದು. ಇವಾಗ ಗುಡ್ಡದ ಮೇಲೂ ಕೂಡ ಬಂದಿದ್ದೀವಿ ನೋಡಿ. ತುಂಬ ಚೆನ್ನಾಗಿದೆ ವ್ಯೂ ಅಂತೂ. ಎಲ್ಲ ಇಡೀ ಮಧುಗಿರಿನೇ ಕಾಡುತ್ತೆ. ಅದರೊಳಗೆ ಗುಡ್ಡ ಇರೋದ್ರಿಂದ ಸುತ್ತಮುತ್ತ ಹಚ್ಚ ಹಸಿರು ಅಡಿಕೆ ತೋಟ ಆಗಿರ್ಬೋದು, ತೆಂಗಿನ ತೋಟ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಮೇಲ್ಗಡೆ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಅಷ್ಟೇ ಬಂದಿದ್ವಿ. ಕೆಳಗಡೆನೆ ಅಮ್ಮು ಆಟ ಆಡ್ತಾ ಇದ್ಲು. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸಸ್ ಅಂತೂ. ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಬೋದು, ಅದಕ್ಕೋಸ್ಕರನೇ ಬಂದಿದ್ವಿ. ಈಗ ಮಧುಗಿರಿಗೆ ಬಂದು ನಾವು 2 ವರ್ಷ ಆಗ 2-3 ವರ್ಷ ಆಯ್ತು ಅನ್ಸುತ್ತೆ ಬಂದಿರೋದು ಫಸ್ಟ್ ಟೈಮ್ ನಾವು. ಇದು ಆಗಿರೋದು ಕೂಡ 1 ವರ್ಷ 1.5 ವರ್ಷ ಆಗಿರ್ಬೋದು ಅಷ್ಟೇ. ಇವಾಗೆಲ್ಲನೂ ಚಿಕ್ಕ ಚಿಕ್ಕದಾಗದೇ ಇದೆ ಇನ್ನು ಪ್ಲ್ಯಾಂಟ್ಗಳು. ನೋಡ್ಬೋದು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇತ್ತು ಇಲ್ಲಿಂದನೂ. ಬೆಳಗ್ಗೆ ಅಲ್ವಾ, ಬಿಸಿಲು ಅಷ್ಟೊಂದಿರಲಿಲ್ಲ. ನನ್ನ ಮಗನೂ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ. ಮಕ್ಕಳು ಆಡೋದಕ್ಕಂತಾನೆ ಕರ್ಕೊಂಬಂದಿರೋದು. ಅವರು ಕೂಡ ಚೆನ್ನಾಗಿ ಆಟ ಆಡ್ತಾಯಿದ್ರು. ನಾವು ಕೂಡ ಚೆನ್ನಾಗಿ ಎಂಜಾಯ್ನ ಮಾಡಿದ್ವಿ.
ಇಲ್ಲಿ ಒಂದು ಸ್ವಲ್ಪ ಶೋ ಪ್ಲ್ಯಾಂಟ್ಗಳನ್ನು ಕೂಡ ಹಚ್ಚಿದ್ರು. ನೋಡ್ಬೋದು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ. ನನಗಂತೂ ನೋಡಿದ ತಕ್ಷಣ ತುಂಬ ಖುಷಿ ಅನ್ನಿಸ್ಬಿಡ್ತು. ನಾನೆಲ್ಲ ಇವನ್ನೆಲ್ಲ ಟಿವಿಯಲ್ಲಿ ನೋಡ್ತಾ ಇದ್ದೆ ನಾನು, ಇವೆಲ್ಲ ಡೈರೆಕ್ಟಾಗಿ ನೋಡಿದ್ದಿಲ್ಲ ನಾನು. ಅಂದರೆ ಗಾರ್ಡನ್ ಅದು ಹೋದಾಗೆಲ್ಲ ಒಂದು ಸ್ವಲ್ಪ ಪ್ಲಾಂಟ್ಸ್ಗಳನ್ನು ನೋಡಿದ್ದೆ ಅಷ್ಟೇ, ಇಷ್ಟೊಂದೆಲ್ಲ ನೋಡಿದ್ದಿಲ್ಲ. ನೋಡ್ಬೋದು ಇದು ಪಬ್ಲಿಕ್ ಗಾರ್ಡನ್ ಆಗಿರೋದ್ರಿಂದನೂ ಕೂಡ ಜನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ನೋಡಬಹುದು ನೀವು. ಯಾರು ಒಂದು ಸ್ವಲ್ಪ ಏನೋ ಚೆನ್ನಾಗಿ ಕಂಡುಬಿಟ್ರೆ ತಮ್ಮ ಮನೆ ಮುಂದೆ ಕಿತ್ಕೊಂಡೋಗಿ ಹಚ್ಕೊಂಡ್ಬಿಡ್ತಾರೆ. ಆದರೆ ಇಲ್ಲಿ ಜನ ತುಂಬ ಚೆನ್ನಾಗಿ ಮೇಂಟೈನು ಕೂಡ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಖುಷಿ ಪಡಬೇಕು ನಾವು. ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ ಅಂತಾನು. ಒಬ್ಬರು ಅಂಕಲ್ ಅಷ್ಟೇ ಇದ್ದರು, ಜಾಸ್ತಿ ಜನ ಏನಿಲ್ಲ ಮೇಂಟೈನ್ ಮಾಡೋದಕ್ಕೆ. ಇಷ್ಟು ದೊಡ್ಡ ಗಾರ್ಡನ್ನ ಅವರೊಬ್ಬರೇ ಮೇಂಟೈನ್ ಮಾಡ್ತಾ ಇದ್ದಾರೆ. ನಿಮಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗಂತೂ ತುಂಬ ಖುಷಿ ಅನ್ನಿಸ್ತು. ಹೊರಗಡೆ ಇವತ್ತು ತುಂಬ ಚೆನ್ನಾಗಿ ಕೂಡ ಟೈಮ್ನು ಕೂಡ ಸ್ಪೆಂಡ್ ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟೇ ಇರುತ್ತೆ. ಇಷ್ಟ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿ ವಿಡಿಯೋಗಳು ಸಿಗ್ತಾ ಇರುತ್ತೆ. Thank you.